ಚಿತ್ತಾಪುರ ಮಾದರಿ ಶಿವಮೊಗ್ಗದಲ್ಲೂ ಸಂಘರ್ಷ ಶುರು ಶುರುವಾಗಿದೆ. ಆರ್ಎಸ್ಎಸ್ಗೆ ಪರೇಡ್ ಅನುಮತಿ ಬೆನ್ನಲ್ಲೇ ಡಿಎಸ್ಎಸ್ ಅರ್ಜಿ ಸಲ್ಲಿಕೆಯಾಗಿರುವಂಥದ್ದು. ಇನ್ನು ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಚಿತ್ತಾಪುರ ಮಾದರಿ ರೀತಿನೇ ಶಿವಮೊಗ್ಗದಲ್ಲೂ ಕೂಡ ಸಂಘರ್ಷ ಶುರುವಾಗಿರುವಂಥದ್ದು. ಆರ್ಎಸ್ಎಸ್ಗೆ ಈಗಾಗಲೇ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ. ಇದೇ ನವೆಂಬರ್ ಒಂದರ ಮಧ್ಯಾಹ್ನ ಮೂರಕ್ಕೆ ಆರ್ಎಸ್ಎಸ್ ಪರೇಡ್ ನಡೆಸೋದಾಗಿ ಮನವಿಯನ್ನ ಸಲ್ಲಿಸಿದ್ರು. ಇದೇ ದಿನ ಪರೇಡ್ಗೆ ಅನುಮತಿ ನೀಡುವಂತೆ ಮನವಿ ಸಲ್ಲಿಕೆಯಾಗಿದೆ. ಸಂವಿಧಾನ ಉಳಿವಿಗೆ ಭೀಮ್ ಪಥಸಂಚಲನಕ್ಕೆ ಅರ್ಜಿ ಸಲ್ಲಿಕೆಯಾಗಿದೆ. ಇನ್ನು ಶಿವಮೊಗ್ಗದ ಶಿಕಾರಿಪುರ ತಾಲೂಕಿನ ಶಿರಾಳ್ಕೊಪ್ಪ ಇಲ್ಲಿ ಈಗಾಗಲೇ ಆರ್ಎಸ್ಎಸ್ ಪರೇಡ್ಗೆ ಷರತ್ತುಬದ್ಧ ಅನುಮತಿಯನ್ನ ಸೂಚನೆ ನೀಡಿದ್ದಾರೆ. ಈಗ ಡಿಎಸ್ಎಸ್ನಿಂದ ಭೀಮ್ ಪಥಸಂಚಲನಕ್ಕೆ ಅರ್ಜಿ ಸಲ್ಲಿಕೆಯಾಗಿದೆ. ಒಂದೇ ದಿನ ಎರಡು ಪಥಸಂಚಲನಕ್ಕೆ ಅನುಮತಿ ಸಿಗುತ್ತಾ ಹಾಗಾದ್ರೆ? ಒಂದ್ ರೀತಿಯಾಗಿ ಈಗ ಕುತೂಹಲವನ್ನ ಮೂಡಿಸಿರುವಂತದ್ದು. ಇನ್ನು ಪಥಸಂಚಲನಕ್ಕೆ ಅರ್ಜಿ ಒಂದೇ ದಿನ ಎರಡು ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ ಹಾಗಾದ್ರೆ? ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಪಥಸಂಚಲನ ಅಂತಾನೆ ಹೇಳ್ಬೋದು. ಕಲಬುರಗಿ ಚಿತ್ತಾಪುರ ಮಾದರಿಯಲ್ಲಿ ಶಿವಮೊಗ್ಗದಲ್ಲೂ ಕೂಡ ಈಗ ಸಂಘರ್ಷ ಶುರುವಾಗಿರುವಂತದ್ದು. ಇನ್ನು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಿದ ಬೆನ್ನಲ್ಲೇ ಮತ್ತೊಂದು ಸಂಘಟನೆಯಿಂದ ಈಗ ಅರ್ಜಿ ಸಲ್ಲಿಕೆಯಾಗಿದೆ. ಇನ್ನು ಶಿಕಾರಿಪುರ ತಾಲೂಕು ಆಡಳಿತ ಅನುಮತಿ ನೀಡಿದ ಬೆನ್ನಲ್ಲೇ ಮತ್ತೊಂದು ಅರ್ಜಿ ಸಲ್ಲಿಕೆಯಾಗಿರುವಂತದ್ದು. ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆಯಿಂದ ಅರ್ಜಿ ಸಲ್ಲಿಕೆ ಆಗಿದೆ. ಇನ್ನು ಅದೇ ದಿನ ಸಂವಿಧಾನ ಉಳಿವಿಗಾಗಿ ಎರಡೆರಡು ಪಥಸಂಚಲನವನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಭೀಮ ಪಥಸಂಚಲನ ಅನುಮತಿ ನೀಡುವಂತೆ ಅರ್ಜಿ ಸಲ್ಲಿಕೆಯಾಗಿದೆ. ಹಾಗಾದ್ರೆ ಆರ್ಎಸ್ಎಸ್ಗೆ ಅನುಮತಿಯನ್ನ ನೀಡಿದ ದಿನವೇ ನಮಗೂ ಕೂಡ ಅವಕಾಶವನ್ನ ನೀಡಿ ಅಂತ ಹೇಳಿ ಇನ್ನೊಂದು ಸಂಘಟನೆ ಕೂಡ ಹೇಳ್ತಾ ಇರುವಂತದ್ದು, ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ.